ಪ್ರವಾಹದ ಭೀತಿ ಇರುವ ಒಂದು ಗ್ರಾಮದಲ್ಲಿ ಒಂದು ಹಳೆ ಮನೆಯಲ್ಲಿ ಅನಾಮಿಕಳ ಕುಟುಂಬ ನಿವಾಸಿಸುತ್ತಿರುತ್ತದೆ. ಹೊರಗೆ ಮಳೆ ಬೀಳ್ತಾ ಇರುತ್ತೆ. ಮನೆಯಲ್ಲಿ Anamika ಅವಳ ಗಂಡ ರಮೇಶನ ಜೊತೆ ಜಗಳವಾಡ್ತಾ ಇರ್ತಾಳೆ. ಈ ಮನೆನ ಬಿಟ್ಟು, ಈ ಊರನ್ನ ಬಿಟ್ಟು ಎಲ್ಗಾದ್ರೂ ಹೋಗಿ ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ಬದುಕೋಣ ಅಂತ ಎಷ್ಟು ಹೇಳ್ದೆ ಕೇಳಲಿಲ್ಲ. ಈಗ ಮತ್ತೆ ಮಳೆಗಾಲ ಬಂದಿದೆ. ಒಂದೇ ಸಮನೆ ಮಳೆ ಬೀಳ್ತಾನೆ ಇದೆ. ಮತ್ತೆ ಪ್ರವಾಹ ಬರುತ್ತೆ, ಊರು ಮುಳುಗೋಗುತ್ತೆ. ಕೊಚ್ಕೊಂಡು ಹೋಗೋರು ಕೊಚ್ಕೊಂಡು ಹೋಗ್ತಾರೆ, ಸತ್ ಹೋಗೋರು ಸತ್ ಹೋಗ್ತಾ ಇರ್ತಾರೆ. ಒಂದೊಂದು ದಿಕ್ಕಲ್ಲಿ ಸಿಕ್ಕಾಕೊಂಡು ಪ್ರವಾಹ ಇಳಿದ ಮೇಲೆ ಮತ್ತೆ ಭೇಟಿಯಾಗೋದು. ಸೊಸೆ, ನೀನ್ ಕಷ್ಟ ಅರ್ಥವಾಯ್ತು ಕಣೆ ಎಂದು ಶಾರದಾ ಅನ್ನುತ್ತಲೇ Anamika ಸ್ವಲ್ಪ ಕೋಪದಿಂದ ಹೀಗಂತಾಳೆ. ಏನ್ ಅರ್ಥವಾಯ್ತು ಅತ್ತೆ? ನನ್ ಕಷ್ಟನ ಅರ್ಥ ಮಾಡಿಕೊಳ್ಳುವವರಾದ್ರೆ ಸಮ್ಮರಲ್ಲೇ ಇಲ್ಲಿಂದ ಎಲ್ಗಾದ್ರೂ ಹೋಗಿ ತಲೆ ಮರೆಸ್ಕೋತಾ ಇದ್ವಿ. ಹೀಗೆ ಮತ್ತೆ ಮಳೆಗಾಲ ಬರೋ ತನಕ ಇರೋದಿಲ್ಲ. ಪ್ರಾಣನ ಕೈಯಲ್ಲಿ ಹಿಡ್ಕೊಂಡು ಕ್ಷಣ ಕ್ಷಣಕ್ಕೂ ಭಯಪಡೋದಲ್ವಲ್ಲ. Anamika, ಅಮ್ಮನ್ ಮೇಲೆ ಗಟ್ಟಿಯಾಗಿ ಅರ್ಚ್ಬೇಡ. ನನ್ನ ಅರ್ಚಾಟ ಮಾತ್ರ ಕೇಳಿಸುತ್ತೆ, ಆದ್ರೆ ನನ್ ಕಷ್ಟ ನಿಮ್ಗೆ ಅರ್ಥವಾಗಲ್ಲ, ನಿಮ್ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟೇನಾ? Anamika, ನಾನು ಆವಾಗ್ಲೂ ಹೇಳಿದ್ದೀನಿ, ಈಗ್ಲೂ ಹೇಳ್ತಾ ಇದೀನಿ, ಯಾವತ್ತಿಗೂ ಹೇಳ್ತೀನಿ, ಈ ಮನೆನ ಬಿಟ್ಬಿಟ್ಟು ನಾವು ಎಲ್ಲಿಗೂ ಬರೋದಿಲ್ಲ, ನಾವು ಇಲ್ಲೇ ಇರ್ತೀವಿ. ಅದೃಷ್ಟ ಯಾವಾಗ್ಲೂ ನಮ್ ಜೊತೆಗೇನೆ ಇರಲ್ಲ ರೀ. ಪ್ರತಿ ಸಲ ಮಳೆ ಬಂದಾಗ ನಾವು ಎಲ್ಲೆಲ್ಲೋ ಸಿಕ್ಕಾಕೊಂಡ್ವಿ, ಕೆಲವು ದಿನಕ್ಕೆ ಪ್ರಾಣದಿಂದ ಸೇರ್ಕೊಂಡ್ವಿ. ಈಗ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿ ಮತ್ತೆ ಭೇಟಿ ಆಗ್ತೀವಿ ಅಂತ ಹೇಗ್ ಅನ್ಕೋತಾ ಇದ್ದೀರಾ ನೀವು? Anamika, ನೀನು ಎಷ್ಟು ಹೇಳಿದ್ರು ಈ ಮನೆನ ಬಿಟ್ಬಿಟ್ಟು ನಮ್ಮ ಅಮ್ಮ ಅವರು ಬರೋದಿಲ್ಲ, ಅವರನ್ನ ಬಿಟ್ಬಿಟ್ಟು ನಾನು ಬರಲ್ಲ. ಯಾವಾಗಲೂ ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಬದುಕ್ತೀವಿ. ನಿಜಕ್ಕೂ ಈ ಮನೇಲಿ ಏನಿದೆ ರೀ? ಈ ಊರಲ್ಲಿ ಏನಿದೆ ಅಂತ? ಈ ಮನೆಯಲ್ಲಿ ನಮ್ಮ ಅಮ್ಮ ಅಪ್ಪ ಇದ್ದಾರೆ, ಈ ಊರಲ್ಲಿ ತಿಳಿದವರಿದ್ದಾರೆ Anamika. ಇದಕ್ಕಿಂತ ಹೆಚ್ಚು ಇಲ್ಲಿ ಇರೋದಕ್ಕೆ ಏನ್ ಬೇಕಿದೆ? ನಿಮ್ಮ ಅಮ್ಮ ಅಪ್ಪನ ಬಗ್ಗೆ ಅಷ್ಟೆಲ್ಲ ಆಲೋಚನೆ ಮಾಡ್ತಾ ಇದ್ದೀರಾ, ಮತ್ತೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ? ಅವರು ಈ ಪ್ರವಾಹದಲ್ಲಿ ಸಿಕ್ಕಾಕೊಂಡು ಅನಾಥರಾಗಿ ಸಾಯ್ಬೇಕಾ, ಇಲ್ಲ ಅಂದ್ರೆ ಅನಾಥರಾಗಿ ಯಾವ್ದೋ ದಿಕ್ಕಲ್ಲಿ ಬದುಕ್ಬೇಕಾ? ಹೇಳಿ, ನನಗೆ ಈಗ ಉತ್ತರ ಹೇಳೇ ತಿರ್ಬೇಕು ಎಂದು Anamika ಗಟ್ಟಿಯಾಗಿ ಕೇಳುವ ಹೊತ್ತಿಗೆ ರಮೇಶನಿಗೆ ಕೋಪ ಬರುತ್ತೆ. ಅನಾಮಿಕಳನ್ನು ಹೊಡೆಯುತ್ತಾನೆ. ಅಷ್ಟೇ, ಆಕಾಶದಿಂದ ಒಂದು ಸಿಡಿಲು ಬಂದು ಒಂದು ಮರದ ಮೇಲೆ ಬೀಳುತ್ತೆ. ಆ ಮರ ಉರಿಯುತ್ತಾ ಇರುತ್ತದೆ. ಮಕ್ಕಳು ಹರೀಶ್ ಭವ್ಯ ಇಬ್ಬರು ಅಳ್ತಾ ಇರ್ತಾರೆ. ಮಗು ರಮೇಶು, ನೀನು ಮಾಡಿದ್ದು ತಪ್ಪು ಕಣೋ. ಎಷ್ಟು ಕೋಪ ಬಂದ್ರೂ ನಾನು ಯಾವತ್ತೂ ನಿಮ್ಮಮ್ಮನ್ನ ಹೊಡಿಲಿಲ್ಲ. ಕೋಪಿಸ್ಕೊಂಡೆ ಹೊರತು ಬೈದೆ ಹೊರತು ಯಾವ ದಿನನೂ ಕೈ ಎತ್ತಿಲ್ಲ. ಆದ್ರೂ ಮನೆಯಲ್ಲಿ ದೊಡ್ಡವರು ನಾವಿಲ್ಲೇ ಇದ್ದೀವಿ, ಚಿಕ್ಕ ಮಕ್ಕಳು ಇಲ್ಲೇ ಇದ್ದಾರೆ. ಹಾಗೆ ಹೇಗೆ ಹೊಡಿತೀಯೋ ಸೊಸೆನಾ? ಇದೇನಾ ನಿನಗೆ ನಿಮ್ಮಮ್ಮ ಕಲಿಸಿದ ಸಂಸ್ಕಾರ? ಮತ್ತೇನ್ ಮಾಡ್ಲಿಯಪ್ಪ, ನಾನು ಎಷ್ಟು ಹೇಳಿದ್ರು Anamika ಕೇಳಿಸ್ಕೊತಾ ಇಲ್ಲ. ಕೋಪ ಬಂತು ಹೊಡೆದೆ. ಆ ಕೋಪದಲ್ಲಿ ನೀವಿದ್ದೀರಾ ಹೊರತು ಮಕ್ಕಳ ಎಲ್ಲಿ ಇದ್ದೀರಾ ಅಂತ ಮರ್ತೋದೆ ಅಪ್ಪ. ಹಾಗೆ ಹೇಗೆ ಮರ್ತಿ ಹೋಗ್ತೀಯ ಮಗನೇ? ಸೊಸೆಗೆ ಹೊಡೆಯೋದ್ ಮಾತ್ರ ತಪ್ಪೆ. ಮಗು ರಮೇಶು, ಆವೇಶ ಯಾವತ್ತೂ ಅನರ್ಥಕ್ಕೆ ದಾರಿ ತೋರುತ್ತೆ.
ಆಲೋಚನೆ ಯಾವತ್ತಿಗೋ ಬದುಕಿಗೆ ದಾರಿ ತೋರಿಸುತ್ತೆ. ಸೊಸೆ ಕೇಳಿದ್ದಕ್ಕೆ ಉತ್ತರ ಹೇಳು ಮಗನೇ ಎಂದು ರಮೇಶನ್ನು ನೋಡುತ್ತಾರೆ. ರಮೇಶ್ ಮೌನವಾಗಿ ತಲೆ ತಗ್ಗಿಸ್ಕೊತಾನೆ. ಹೇಳು ಮಗನೇ, ನಿಮ್ಮಪ್ಪ ಕೇಳ್ತಾ ಇದ್ದಾರಲ್ಲ, ಸೊಸೆ ಕೇಳಿದ್ದಕ್ಕೆ ಉತ್ತರ ಹೇಳು. ಒಬ್ಬ ತಾಯಿ ತಾನು ಸತ್ತು ಹೋಗುತ್ತಾ ಕೂಡ ಮಕ್ಕಳು ಬದುಕ್ಬೇಕು ಅಂತ ಕೋರ್ಕೋತಾಳೆ. ಈಗ Anamika ಕೂಡ ಅಷ್ಟೇ ಅಲ್ವಾ? ನಾವು ಈ ದಿನ ಅಲ್ದಿದ್ರೆ ನಾಳೆ ಆದ್ರೂ ಯಾವುದೋ ಒಂದ್ ದಿನದಲ್ಲಿ ಸತ್ತು ಹೋಗ್ತೀವಿ. ಆದ್ರೆ ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯರಿಗೆ ಇನ್ನು ಜೀವನನೇ ಶುರುವಾಗಿಲ್ಲ ಮಗನೇ. ಅವರು ನೋಡಿದ್ರೆ ಈಗ ಚಿಕ್ಕ ಮಕ್ಕಳು, ಒಳ್ಳೆ ಭವಿಷ್ಯತ್ತಿದೆ ಅವರಿಗೆ. ಆದ್ರೆ ಅಮ್ಮ, ಇನ್ನೇನು ಮಾತಾಡ್ಬೇಡ ಮಗನೇ. ಕಳೆದ 2-3 ದಿನದಿಂದ ಮಳೆ ಬೀಳ್ತಾನೆ ಇದೆ. ಮೇಲಾಗಿ ಪ್ರವಾಹ ಯಾವಾಗಿಂದಾದ್ರೂ ಬಂದು ಊರನ್ನ ಸುತ್ತಬಹುದು. ಈ ರಾತ್ರಿಗೆ ಇದ್ದದನ್ನ ತಿಂದು ಮಲ್ಕೊಳ್ಳಿ. ನಾಳೆ ಇಲ್ಲಿಂದ ಎಲ್ಲಿಗಾದ್ರೂ ಹೋಗ್ಬಹುದು. ನೀವು ನಮ್ ಜೊತೆಗೆ ಬನ್ನಿ ಅಜ್ಜಿ. ನೀನು ಹೇಳು ತಾತಯ್ಯ, ನಾವು ಇಲ್ಲಿಂದ ಹೊರಟೋದ್ರೆ ನೀವು ನಮ್ ಜೊತೆ ಬರೋದಿಲ್ವಾ ಎಂದು ಮಕ್ಕಳು ಕೇಳುತ್ತಲೇ ಶಾರದಾ ಪ್ರಸಾದರ್ಗೆ ಕಣ್ಣಲ್ಲಿ ನೀರು ಬರುತ್ತೆ, ದುಃಖವೆನಿಸುತ್ತೆ. ಇಲ್ಲ ಕಣ ಮೊಮ್ಮಗನೇ, ನಾವಿಲ್ಲೇ ಇರ್ತೀವಿ. ನಾವು ಬದುಕಿದ ಮನೇಲೆ ನಮ್ಮ ಪ್ರಾಣ ಹೋಗ್ಬೇಕು. ಇನ್ನು ಎಲ್ಲಾದ್ರೂ ನಮ್ಮ ಪ್ರಾಣ ಹೋದ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಹೌದು ತಾಯಿ, ಅಮ್ಮ, ನಿಮ್ಮ ಅಜ್ಜಿ ಹೇಳೋದು ನಿಜ. ಎಷ್ಟು ಕಷ್ಟಗಳು ಬಂದ್ರು, ಎಷ್ಟು ನಷ್ಟ ಬಂದ್ರು ನಾನು ನಿಮ್ಮ ಅಜ್ಜಿ ಕಲಿತು ಬೆರೆತು ಇಷ್ಟು ವರ್ಷ ಇಲ್ಲೇ ಇದ್ವಿ, ಕೊನೆಯವರೆಗೂ ಇಲ್ಲೇ ಇರ್ತೀವಿ. ಹೀಗೆ ಇರ್ಬೇಕು ಅನ್ನೋದು ನಮ್ಮ ಕೋರಿಕೆ. ನೀವು ಬಾರ್ದೇ ಇದ್ರೆ ನಾವು ಕೂಡ ಎಲ್ಲಿಗೂ ಹೋಗಲ್ಲ ತಾತಯ್ಯ. ನಾವು ನಿಮ್ ಜೊತೆಗೆ ಇಲ್ಲೇ ಇರ್ತೀವಿ. ನೀವು ಪ್ರೇಮದಿಂದ ತಿನ್ನಿಸುವ ಅನ್ನದ ತುತ್ತನ್ನ ತಿಂತೀವಿ. ಅದು ಖಾರದ ಮುದ್ದೆ ಆದ್ರೂ ಉಪ್ಪಿನಕಾಯಿ ಅನ್ನ ಆದ್ರೂ ಸಾರನ್ನವಾದ್ರೂ ಸರಿ, ನಾವು ನಿಮ್ ಜೊತೆಗೆ ಇರ್ತೀವಿ. ನಿಮ್ಮನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಜ್ಜಿ ಎಂದು ಮಕ್ಕಳು ಅನ್ನುತ್ತಲೇ ಶಾರದಾ ತಡೆಯಲಾರದೆ ಹರೀಶ್ ಭವ್ಯರನ್ನು ಹತ್ತಿರಕ್ಕೆ ಕರ್ಕೊಂಡು ಮುದ್ದು ಮಾಡುತ್ತಾಳೆ. ರಮೇಶ್ ಕಣ್ಣೀರು ಒರೆಸ್ಕೋತಾನೆ. ಆಗಲೇ ಪ್ರಸಾದನಿಗೆ ತುಂಬಾ ತಿಳಿದ ವ್ಯಕ್ತಿ ಚಂದ್ರಯ್ಯ ಪೂರ್ತಿಯಾಗಿ ಮಳೆಯಲ್ಲಿ ನೆನೆಯುತ್ತಾ ಓಡುತ್ತಾ ಅವರ ಮನೆಗೆ ಬರುತ್ತಾನೆ. ಏನಾಯ್ತು ಚಂದ್ರಯ್ಯ? ಪ್ರವಾಹ ಮೇಲಿಂದೆ ಬರೋ ಹಾಗಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾವು ಅವರು ಕರ್ಕೊಂಡು ಹೋಗ್ತಾ ಇರೋ ಊರಿಗೆ ಹೋಗ್ತಾ ಇದೀವಿ, ನೀವು ಕೂಡ ಹೊರಡಿ. ಆ ವಿಷಯ ಹೇಳೋದಕ್ಕೆ ಹೀಗೆ ಬಂದೆ. ಸರಿ ಸರಿ ಚಂದ್ರಯ್ಯ, ನೀನು ಹೋಗಿ ನಿನ್ ಕುಟುಂಬದ ಜೊತೆಗೆ ಜಾಗೃತಿಯಾಗಿ ಹೋಗು. ನೀವು ಕೂಡ ಬೇಗನೆ ಹೊರಟು ಬಿಡಿ ಎಂದು ಹೇಳಿ ಚಂದ್ರಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಸ್ವಲ್ಪವೂ ಮಾತನಾಡದೆ ಅಡುಗೆ ಮಾಡೋದಕ್ಕೆ ಬರುತ್ತಾಳೆ. ಕಣ್ಣೀರು ಹಾಕಿಕೊಳ್ಳುತ್ತಲೇ ಅಡುಗೆ ಮಾಡ್ತಾ ಇರ್ತಾಳೆ. ಏನ್ ಮಾಡೋಣ ಅಪ್ಪ? ಇನ್ನು ಮಾಡೋದೇನಿದೆ ಮಗನೇ, ಮಕ್ಕಳನ್ನ ಕರ್ಕೊಂಡು ನೀನು ಸೊಸೆ ಹೊರಟೋಗಿ, ನಾನು ನಿಮ್ಮಮ್ಮ ಇಲ್ಲೇ ಇರ್ತೀವಿ. ಪ್ರವಾಹ ಇಳಿದ ಮೇಲೆ ನಮಗಾಗಿ ನೋಡಿ. ನಾವು ಪ್ರಾಣದಿಂದ ಇದ್ರೆ ನಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು, ಸತ್ತು ಹೋಗಿದ್ದಾರೆ ಅಂದ್ರೆ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿ ಪದ್ಧತಿ ಪ್ರಕಾರ ಅಂತ್ಯಕ್ರಿಯೆ ಮಾಡು. ಆಗಲೇ ನಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕುತ್ತೆ, ಇಲ್ಲ ಅಂದ್ರೆ ಇಲ್ಲಿಲ್ಲೇ ತಿರುಗುತ್ತೆ. ಹಾಗೆ ಮಾತಾಡ್ಬೇಡಿಯಪ್ಪ, ಏನ್ ನಡೆದ್ರು ನಾವೆಲ್ರೂ ಇದೇ ಮನೇಲಿರ್ತೀವಿ ಅಷ್ಟೇ ಎಂದು ಹೇಳುತ್ತಾ ಇರುವಾಗ Anamika ಅವ್ರ ಹತ್ರಕ್ಕೆ ಬರ್ತಾಳೆ.
ಅತ್ತೆ, ಮಾವಯ್ಯ, ಮಕ್ಕಳೇ ಬನ್ನಿ, ಅನ್ನ ಅಡಿಗೆ ಮಾಡಿದ್ದೀನಿ, ತಿನ್ನೋಣ. ನೀವು ಕೂಡ ಬನ್ನಿ, ಎದ್ದೇಳಿ ಹೋಗಿ ಕೈ ತೊಳ್ಕೊಂಡು ಬನ್ನಿ ಎಂದು ಹೇಳಿ Anamika ಅಡಿಗೆ ಮಾಡಿದ ಪಾತ್ರೆಗಳನ್ನು ತಂದು ನೆಲದ ಮೇಲೆ ಇಡುತ್ತಾಳೆ. ಎಲ್ಲರೂ ಬಂದು ಕೂತ್ಕೋತಾರೆ. ಭವ್ಯ ಶಾರದಳ ಹತ್ತಿರ, ಹರೀಶ್ ಪ್ರಸಾದ್ ಹತ್ರ ಕೂತ್ಕೋತಾರೆ. Anamika ಎಲ್ಲರಿಗೂ ಅನ್ನ ಸಾರು ಬಡಿಸುತ್ತಾಳೆ. ಎಲ್ಲರೂ ತಿಂತಾ ಇರ್ತಾರೆ. ಸೊಸೆ, ನೀನು ಕೂಡ ಇಟ್ಕೊಂಡ್ ತಿನ್ನು. ನೀವು ತಿಂದ ಮೇಲೆ ತಿಂತೀನಿ ಅತ್ತೆ. ನಾವು ತಿನ್ನೋದಕ್ಕೆ ಯಾಕಮ್ಮ, ಅಲ್ಲೇ ಕೂತ್ಕೋ, ಎಲ್ರು ಸೇರಿ ತಿನ್ನೋಣ. ಹೌದು Anamika, ಕೂತ್ಕೋ, ಎಲ್ರು ಸೇರಿ ತಿನ್ನೋಣ ಅಲ್ಲ ಎಂದು ಎಲ್ಲರೂ ಅನಾಮಿಕಳಿಗೆ ಹೇಳುತ್ತಾರೆ. ಇನ್ನು ಸರಿಯಾಗಿ ಅದೇ ಸಮಯಕ್ಕೆ ಆಕಾಶದಲ್ಲಿ ಭಯಂಕರವಾದ ಮಿಂಚು ಗುಡುಗು, ಮನೆಯಲ್ಲಿ ಅದುವರೆಗೂ ಬೆಳಗುತ್ತಿದ್ದ ಲೈಟು ಆರಿ ಹೋಗುತ್ತೆ. ಯಾರು ಎದ್ದೇಳ್ಬೇಡಿ, ಹಾಗೆ ಕೂತ್ಕೊಳ್ಳಿ, ನಾನು ಹೋಗಿ ದೀಪ ತಗೊಂಬರ್ತೀನಿ ಎಂದು ಮನೆಯಲ್ಲಿ ದೀಪವನ್ನು ಬೆಳಗಿಸುತ್ತಾಳೆ. ಬಾ ಸೊಸೆ, ದೀಪ ಇಟ್ಟಿದೆಯಲ್ಲ, ಕೂತ್ಕೋ ಎಂದು ಹೇಳಿದ್ದರಿಂದ ಇನ್ನು ತಪ್ಪಲ್ಲ ಎಂದು Anamika ಅವರ ಜೊತೆ ಕೂತ್ಕೊಂಡು ಅನ್ನ ಸಾರು ಹಾಕಿಕೊಂಡು ತಿನ್ನುತ್ತಾಳೆ. ಊರು ಮಾತ್ರ ಭಯಪಡುತ್ತಾ ಸಾಮಾನು ತೆಗೆದುಕೊಂಡು ಹೊರಟು ಹೋಗ್ತಾ ಇರ್ತಾರೆ. ಮಳೆ ಮತ್ತಷ್ಟು ಹೆಚ್ಚಾಗಿ ಬೀಳ್ತಾ ಇರುತ್ತೆ. ಮಿಂಚು ಗುಡುಗುಗಳು, ಎಲ್ಲೋ ಸಿಡಿಲು ಬಡಿದು ಒಂದು ಗುಡಿಸಲು ಉರಿದು ಹೋಗುತ್ತಾ ಇರುತ್ತದೆ. ಶಾರದಳ ಕುಟುಂಬ ಅಯೋಮಯದಲ್ಲಿ ಬೀಳುತ್ತೆ. ಎಲ್ಲರಲ್ಲೂ ಭಯ ಶುರುವಾಗುತ್ತೆ. ಯಾರು ಭಯಪಡಬೇಡಿ, ಕಲೆತು ಬೆರೆತು ಇಷ್ಟು ಕಾಲ ಬದುಕೇ ಇದ್ವಿ. ಈಗ ನಾವು ನಮ್ಮ ಮನೆಯಲ್ಲಿ ನಿತ್ಯ ಪೂಜಿಸುತ್ತಿರುವ ಲಿಂಗದ ಮುಂದೆ ಕೂತ್ಕೊಂಡು ಆ ಶಿವನ್ನ ಬೇಡ್ಕೊಳ್ಳೋಣ. ಅವನ ಆಜ್ಞೆ ಇಲ್ಲದೆ ಈ ಸೃಷ್ಟಿಯಲ್ಲಿ ಏನು ನಡೆಯೋದಿಲ್ಲ, ಯಾರು ಏನು ಮಾಡೋದಿಲ್ಲ, ಬನ್ನಿ ಎಂದು ಹೇಳಿ ಎಲ್ಲರನ್ನು ಕರೆದುಕೊಂಡು ಮನೆಯಲ್ಲಿ ಪೂಜಿಸುವ ಶಿವಲಿಂಗದ ಮುಂದಕ್ಕೆ ಬರುತ್ತಾಳೆ. ಎಲ್ಲರೂ ಶಿವಲಿಂಗದ ಮುಂದೆ ಕೂತ್ಕೊಂಡು ಓಂ ನಮ ಶಿವಾಯ ಅನ್ನುತ್ತಾ ಶಿವನನ್ನ ಶರಣು ಮಾಡುತ್ತಾ ಇರುತ್ತಾರೆ. ಅಯ್ಯ ಶಿವಯ್ಯ, ನಿತ್ಯ ನಿನಗೆ ಪೂಜೆ ಮಾಡ್ತಾನೆ ಇದ್ದೀನಿ, ನಿನ್ನನ್ನ ಸ್ಮರಿಸ್ತಾನೆ ಇದ್ದೀನಿ, ಇದುವರೆಗೂ ನಮ್ಮನ್ನ ಕಾಪಾಡ್ತಾ ಬಂದೆ, ಈಗ ಕೂಡ ಕಾಪಾಡು ಶಿವಯ್ಯ. ಆದ್ರೂ ಏನ್ ಮಾಡ್ತಾ ಇದೀಯ ಶಿವಯ್ಯ, ಕೆಳಗಿಳಿದು ಬಂದು ನಮ್ಮನ್ನ ಕಾಪಾಡು. ಹರಹರ ಮಹಾದೇವ, ಶಂಭೋ ಶಂಕರ, ಕಣ್ಣೀರಿನಿಂದ ಬೇಡ್ತಾ ಇದ್ದೀನಿ ತಂದೆ, ಕಾಪಾಡು ಶಿವಯ್ಯ ಎಂದು Anamika ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಆಗಲೇ ಆ ಶಿವಲಿಂಗ ಮಿಂಚುತ್ತಾ ದೊಡ್ಡದಾಗುತ್ತಾ ಬೆಳೆಯುತ್ತೆ. ಎಲ್ಲರೂ ಅದ್ಭುತದಿಂದ ನೋಡ್ತಾ ಇರ್ತಾರೆ. Anamika, ನೀನು ನನ್ನ ಪ್ರಿಯ ಭಕ್ತಳು. ಕಣ್ಣೀರಿನಿಂದ ಶರಣು ಬೇಡಿದರೂ ನಿಮ್ಮನ್ನು ಖಚಿತವಾಗಿ ಕಾಪಾಡುತ್ತೀನಿ. ನೀವು ಇರುತ್ತಿರುವ ಈ ಮನೆಯೇ ಒಂದು ಮಾಯಾ ಮನೆಯಾಗತ್ತೆ. ನೀವು ನನ್ನಿಂದ ರಕ್ಷಿಸಲ್ಪಡುತ್ತೀರಾ. ಕೈಲಾದರೆ ಮತ್ತೆ ಕೆಲವರನ್ನ ರಕ್ಷಿಸಿ ಎಂದು ಅನ್ನುತ್ತಲೇ ಮಿಂಚು ಮಾಯವಾಗುತ್ತೆ. ಶಿವಲಿಂಗ ಚಿಕ್ಕದಾಗಿ ಬದಲಾಗುತ್ತೆ. ಅಷ್ಟೇ, Anamika ಅವರು ಇರುತ್ತಿರುವ ಮನೆ ಸ್ವಲ್ಪ ಗಾಳಿಯಲ್ಲಿ ಮೇಲೆ ಇರುತ್ತೆ. ಪ್ರವಾಹ ಕೆಳಗಿನಿಂದ ಹೋಗ್ತಾ ಇರುತ್ತೆ. ಊರಿನವರು ಆ ಪ್ರವಾಹದಲ್ಲಿ ಸಿಕ್ಕೊಂಡು ಕಾಪಾಡುವಂತ ಬೇಡಿಕೊಳ್ಳುತ್ತಾ ಇರುತ್ತಾರೆ. ಸೊಸೆ, ಏನೋ ಒಂದು ಮಾಡು, ನಾವು ಅವರನ್ನ ಕಾಪಾಡ್ಬೇಕು ಕಾಪಾಡ್ಬೇಕು ಅಂತ ನೋಡ್ತಾ ಇದ್ದೀನಿ ಅತ್ತೆ, ಆದ್ರೆ ಅವರನ್ನ ಹೇಗೆ ಕಾಪಾಡ್ಬೇಕು ನನ್ಗೆ ಅರ್ಥವಾಗ್ತಿಲ್ಲ ಎಂದು ಆ ಕಡೆ ಈ ಕಡೆ ಮನೆಯಲ್ಲಿ ನೋಡುತ್ತಾ ಇರುವಾಗ ಒಂದು ಮೂಲೆಯಲ್ಲಿ ದಾರದಿಂದ ಕಟ್ಟಿದ ಒಂದು ಏಣಿ ಕಾಣಿಸುತ್ತೆ. ಶಿವಯ್ಯ, ನಿನ್ನ ಲೀಲೆ ಅದ್ಭುತ ಎಂದು Anamika ಆ ಹಗ್ಗದ ಏಣಿಯನ್ನು ತೆಗೆದುಕೊಂಡು ಕೆಳಗೆ ಹಾಕುತ್ತಾಳೆ. ಒಬ್ಬೊಬ್ಬರು ಆ ಏಣಿನ ಹಿಡ್ಕೊಂಡು ಮೇಲಕ್ ಬನ್ನಿ, ಯಾರು ಭಯಪಡಬೇಡಿ, ಯಾರಿಗೂ ಏನೂ ಆಗೋದಿಲ್ಲ, ಏಣಿನ ಹಿಡ್ಕೊಂಡು ಮೇಲಕ್ ಬನ್ನಿ ಎಂದು Anamika ಊರಿನಲ್ಲಿ ಕೆಳಗಿರುವ ಎಲ್ಲರಿಗೂ ಹೇಳ್ತಾ ಇರ್ತಾಳೆ. ಪ್ರವಾಹದಲ್ಲಿ ಸಿಕ್ಕಿಕೊಂಡಿರೋರು Anamika ಹಾಕಿದ ಆ ಏಣಿಯನ್ನು ಹಿಡಿದುಕೊಂಡು ನಿಧಾನವಾಗಿ ಮೇಲಕ್ಕೆ ಎತ್ತಿ ಅನಾಮಿಕಳ ಮನೆಯೊಳಗೆ ಬರ್ತಾ ಇರ್ತಾರೆ. ಹಾಗೆ Anamika ಮಾಯಾ ಮನೆಯ ಸಹಾಯದಿಂದ ಆ ಪ್ರವಾಹದ ಬಾಧೆಯಿಂದ ಬಹಳ ಜನರನ್ನು ಕಾಪಾಡುತ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. 3 ದಿನದಿಂದ ಮಳೆ ಬೀಳುತ್ತಾ ಇದ್ದರೂ ತನಗೆ ಸ್ವಲ್ಪವೂ ಸಂಬಂಧವಿಲ್ಲದ ಹಾಗೆಯೇ ಸೊಸೆ Anamika ಕೊಡೆ ಹಿಡಿದುಕೊಂಡು, ಮೇಕಪ್ ಕಿಟ್ ಹಿಡಿದುಕೊಂಡು ತನ್ನ ಬ್ಯೂಟಿ ಪಾರ್ಲರ್ ಶಾಪ್ ಕಡೆ ನಡೆಯುತ್ತಾ ಇರುವಾಗ ಅತ್ತೆ ಶಾರದಾ ಕೊಡೆ ಹಿಡಿದುಕೊಂಡು ತರಕಾರಿ ಚೀಲ ಹಿಡ್ಕೊಂಡು ಎದುರಿಗೆ ಬರ್ತಾಳೆ. ಸೊಸೆ, ಇಷ್ಟು ಮಳೆನಲ್ಲಿ ಎಲ್ಲಿಗೆ ಹೊರಟಿದ್ಯೇ? ಬ್ಯೂಟಿ ಪಾರ್ಲರ್ ಶಾಪ್ ಹತ್ರಕ್ಕೆ ಅತ್ತೆ. ನಿನ್ನ ಅಮ್ಮನ ಹೊಟ್ಟೆ ಹೊಡಿಯಾ, ಇಷ್ಟು ಮಳೆನಲ್ಲಿ ನಿನ್ನ ಬ್ಯೂಟಿ ಪಾರ್ಲರ್ ಶಾಪ್ಗೆ ಬಂದು ಮೇಕಪ್ ಹಾಕೊಳ್ಳೋದು ಯಾರೇ? ಫೇಶಿಯಲ್ ಆಗ್ಲಿ ಇನ್ನು ಅದು ಇದು ಮಾಡ್ಸೋದು ಯಾರೇ? ಅಯ್ಯೋ ಅತ್ತೆ, ಮಳೆ ಬಿದ್ರು ತೂಫಾನ್ ಬಂದ್ರು ಸುನಾಮಿ ಬಂದು ಲೋಕವೆಲ್ಲ ಮುಳುಗಿ ಹೋದ್ರು ನಮ್ಮ ಹೆಂಗಸರಿಗೆ ಮಾತ್ರ ಮೇಕಪ್ ತುಂಬಾ ಅಗತ್ಯ. ಇಷ್ಟು ಮಳೆನಲ್ಲಿ ಕೂಡ ನಮ್ಮ ಬ್ಯೂಟಿ ಪಾರ್ಲರ್ ಶಾಪ್ಗೆ ಹೆಂಗಸರು ಬರ್ತಾರೆ. ಹೆಂಗಸರಿಗೆ ಮೇಕಪ್ ಅಂದ್ರೆ ಹುಚ್ಚು ಅಂತ ಗೊತ್ತು ಹೊರತು ಮತ್ತೆ ಈ ಮಳೆನಲ್ಲಿ ಕೂಡ ಮೇಕಪ್ ಹಾಕೊಳ್ಳೋಷ್ಟು ಹುಚ್ಚು ಅಂತ ಗೊತ್ತಿಲ್ಲ ಸೊಸೆ. ಕೆಲವ್ರು ಇರ್ತಾರೆ ಅತ್ತೆ, ನಮ್ಮ ಶಾಪ್ ಹತ್ರಕ್ಕೆ ಬಂದು ನನಗೆ ಪದೇ ಪದೇ ಫೋನ್ ಮಾಡ್ತಾರೆ. ಅದು ತಪ್ಪಲ್ಲ ಅಂತ ನಾನೀಗ ಹೋಗ್ತಾ ಇದ್ದೀನಿ. ನನಗೆ ನೀನ್ ಹೇಳೋದೇನೋ ನಂಬಿಕೆ ಇಲ್ಲ. ಮಳೆನಲ್ಲಿ ಕಿರಾಣ ಶಾಪ್ಗೆ ಹೋಗಿ ಸಾಮಾನ್ ತಗೊಂಬ ಅಂತ ಹೇಳಿದ್ರೆ ನಮ್ಮ ಹೆಂಗಸರು ಹೋಗದೆ ತಮ್ಮ ಗಂಡಂದ್ರನ್ನ ಕಳಿಸ್ತಾರೆ. ಕನಿಷ್ಠ ತರಕಾರಿಗಾಗಿ ಹೋಗು ಅಂದ್ರೂ ಹೋಗೋದಿಲ್ಲ. ಅಂತದ್ದು ಮೇಕಪ್ಗಾಗಿ ಬ್ಯೂಟಿ ಪಾರ್ಲರ್ಗೆ ಬರ್ತಾರ ಸೊಸೆ? ನೀವು ಹೇಳಿದ ಹಾಗೆ ನಮ್ಮ ಹೆಂಗಸರು ಮಳೆನಲ್ಲಿ ಶಾಪ್ಗೆ ಹೋಗಲ್ಲ, ತರಕಾರಿಗೆ ಕೂಡ ಹೋಗಲ್ಲ. ಯಾಕೆ ಅಂದ್ರೆ ಮಳೆಯಲ್ಲಿ ನೆನೆಯುತ್ತಾ ಕೂದಲೆಲ್ಲ ಗಟ್ಟಿಯಾಗಿ ಹೋಗುತ್ತೆ. ಅದು ಗಂಡಂದ್ರಿಗೆ ಹಿಡ್ಸೋದಿಲ್ಲ, ಆ ಇಷ್ಟದಿಂದ ಮುಖ ಬಿಡ್ತಾರೆ. ಮಾವ ಯಾವತ್ತೂ ಹಾಗೆ ಮಾಡಿಲ್ವಾ ಅತ್ತೆ? ಇಲ್ವೇ? ಅಂದ್ರೆ ನೀವ್ ಯಾವತ್ತೂ ಮಾವನ್ಗೆ ಅಂದವಾಗಿ ಕಾಣಿಸ್ಲಿಲ್ಲ ಅನ್ಕೋತೀನಿ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಮೈ ಉರಿದು ಹೋಗುತ್ತೆ. ತಕ್ಷಣ ಕೋಪದಿಂದ ಹೇಗಂತಾಳೆ, ಈಗ ನನ್ ಬಗ್ಗೆ ಏನಕ್ಕೆ ನೀನ್ ಏನ್ ಹೇಳ್ಬೇಕು ಅಂತ ಇದೀಯಾ ಅದನ್ನ ಹೇಳು. ಅದೇ ಅತ್ತೆ, ನಮ್ಮ ಹೆಂಗಸರು ಮಳೆಯಲ್ಲಿ ನೆನೆದ್ರೆ ಶೀತ ಆಗತ್ತೆ, ಸೀನ್ ಬರುತ್ತೆ, ಕೆಮ್ಮು ಬರುತ್ತೆ. ಇದ್ಯಾವ್ದು ನಮ್ಮ ಗಂಡಸರಿಗೆ ಹಿಡ್ಸೋದಿಲ್ಲ, ಬೇಸರ ಮಾಡ್ಕೋತಾ ಇರ್ತಾರೆ. ನಾವು ಯಾವಾಗ್ಲೂ ಅಂದವಾಗಿ ನಗ್ತಾ ಇದ್ರೆ ಅವರು ನಮ್ಮ ಹತ್ರ ಬರ್ತಾರೆ. ಅದು ಮಳೆಗಾಲವಾದ್ರೂ ಚಳಿಗಾಲವಾದ್ರೂ ಬೇಸಿಗೆ ಕಾಲವಾದ್ರೂ. ನೀನ್ ಹೇಳೋದ್ ತಪ್ಪು ಸೊಸೆ. 100 ಮಂದಿ ಹೆಂಗಸರಲ್ಲಿ 90 ಮಂದಿ ನಾನ್ ಹೇಳಿದ ವಿಷಯನ ಒಪ್ಕೋತಾರೆ ಅತ್ತೆ. ಇನ್ನು ಮಿಕ್ಕ 10 ಜನ ಮಾತ್ರ ನಿಮ್ ಹಾಗೆ ಆಲೋಚಿಸ್ತಾರೆ. ಬೇಕು ಅಂದ್ರೆ ನೀವು ಕೂಡ ನನ್ ಜೊತೆ ಶಾಪ್ಗೆ ಬನ್ನಿ. ಈಗ ನಮ್ಮ ಶಾಪ್ ಹತ್ರ ಎಷ್ಟು ಜನ ಹೆಂಗಸರು ಇರ್ತಾರೋ ನಿಮಗೆ ತೋರಿಸ್ತೀನಿ. ಸರಿ ಕಣೆ ಸೊಸೆ, ನಾನ್ ಹೋಗಿ ಮನೆಯಲ್ಲಿ ತರಕಾರಿ ಕೊಟ್ಟು ಬರ್ತೀನಿ ಇರು, ನೀನ್ ಇಲ್ಲೇ ಇರು. ಬೇಗ ಬಂದ್ಬಿಡಿ ಅತ್ತೆ, ನಾನು ಇಲ್ಲೇ ಇರ್ತೀನಿ ಎಂದು Anamika ಹೇಳುತ್ತಲೇ ತರಕಾರಿ ಚೀಲದಿಂದ ಶಾರದಾ ಅಲ್ಲಿಂದ ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ರೋಡ್ ಮೇಲೆ ಹಾಗೆ ನಿಂತುಕೊಂಡ Anamika ತನ್ನಲ್ಲಿ ತಾನು, ಅತ್ತೆ ಮುಂದೆ ಹೆಂಗಸರ ಮೇಕಪ್ ಬಗ್ಗೆ ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟೆ. ನಾನು ಅತ್ತೆ ಸೇರಿ ಬ್ಯೂಟಿ ಪಾರ್ಲರ್ ಶಾಪ್ ಹತ್ರ ಹೋಗುವಷ್ಟೊತ್ತಿಗೆ ಇಬ್ರು ಮೂರು ಹೆಂಗಸರಾರು ಇದ್ರೆ ಚೆನ್ನಾಗಿರುತ್ತೆ. ಆದ್ರೆ ಇರ್ತಾರಾ? ಇದ್ರೆ ಓಕೆ, ಇಲ್ದಿದ್ರೆ ಹೇಗೆ? ತಕ್ಷಣ ಕಮಲಂಗೆ ಫೋನ್ ಮಾಡಿ ಬ್ಯೂಟಿ ಪಾರ್ಲರ್ ಶಾಪ್ ಹತ್ರಕ್ಕೆ ಹೋಗು ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಅತ್ತೆ ಮುಂದೆ ಕೊಟ್ಟ ಬಿಲ್ಡಪ್ ಝೀರಾಗಿ ಹೋಗುತ್ತೆ ಎಂದು ಅಂದುಕೊಂಡು ತನ್ನ ಭುಜವನ್ನು ನೋಡಿಕೊಳ್ಳುತ್ತಾಳೆ. ಅವಳ ಹ್ಯಾಂಡ್ ಬ್ಯಾಗು ಇಲ್ಲ, ಶಾಪ್ನ ಬೀಗದ ಕೀ ಕೂಡ ಬ್ಯಾಗಲ್ಲೇ ಇದೆ ಅಂತ ನೆನಪಿಸ್ಕೊತಾಳೆ. ಶಿಟ್, ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು ಅನ್ನುವ ಗಾಬರಿನಲ್ಲಿ ಬೀಗ ಸೆಲ್ ಫೋನ್ ಇರುವ ಬ್ಯಾಗ್ ತಗೊಳ್ಳೋದು ಮರ್ತೋದೆ, ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಅನಾಮಿಕಳ ಬ್ಯಾಗ್ ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಎದುರಿಗೆ ಬರ್ತಾಳೆ. ಶಾಪ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಶಾಪಿನ ಬೀಗ ಸೆಲ್ ಫೋನ್ ಇರುವ ಬ್ಯಾಗ್ ಕೂಡ ಮರ್ತೋದೆ ಸೊಸೆ ಎಂದು ತೆಗೆದುಕೊಂಡು ಬಂದು ಅನಾಮಿಕಳಿಗೆ ಕೊಡುತ್ತಾಳೆ ಶಾರದಾ. ಇನ್ನು ಏನು ಮಾತನಾಡದೆ Anamika ಆ ಹ್ಯಾಂಡ್ ಬ್ಯಾಗ್ ಅನ್ನು ತೆಗೆದುಕೊಂಡು ಭುಜಕ್ಕೆ ಹಾಕಿಕೊಳ್ಳುತ್ತಾಳೆ. ಅತ್ತೆ ಸೊಸೆಯರು ಮಳೆಯಲ್ಲಿ ಕೊಡೆ ಹಿಡಿದುಕೊಂಡು ಶಾಪ್ ಕಡೆಗೆ ನಡೀತಾ ಇರ್ತಾರೆ. ಕಿಚನ್ ನಲ್ಲಿ ಪ್ರಸಾದ್ ರಮೇಶರು ಅಡಿಗೆ ಮಾಡುವ ಪ್ರಯತ್ನದಲ್ಲಿರ್ತಾರೆ. ಸ್ಟವ್ ಮೇಲೆ ಬಾಣ್ಲಿ ಇಡ್ತಾರೆ. ಆಯಿಲ್ ಹಾಕದೆ ಮಾತನಾಡುತ್ತಾ ಇರುತ್ತಾರೆ ಇಬ್ಬರು. ಅಪ್ಪ, ಏನು ನಮ್ಗೆ ಈ ಪರಿಸ್ಥಿತಿ? ತಪ್ಪಲ್ಲ ಮಗನೇ, ನಿಮ್ಮಮ್ಮ ಆರ್ಡರ್ ಬೇರೆ ಕೊಟ್ಟು ಸೊಸೆ ಬ್ಯೂಟಿ ಪಾರ್ಲರ್ ಹತ್ರಕ್ಕೆ ಹೋಗಿದ್ದಾಳಲ್ಲ. ನಾವು ನಮಗ್ ಬಂದ ಹಾಗೆ ನಮಗಿಷ್ಟ ಬಂದ ಹಾಗೆ ಅಡಿಗೆ ಮಾಡ್ಕೋಬೇಕು, ಅದು ನಾವೇ ತಿನ್ಬೇಕು. ನಿಜಕ್ಕೂ ಅಮ್ಮಂಗೆ ಈ ದಿನ ಏನಾಗಿದೆ ಅಪ್ಪ? ಯಾಕೆ Anamika ಮಾತನ್ನು ನಂಬ್ತಾ ಇಲ್ಲ? ಅದೇ ಪ್ರಶ್ನೆ ನಾನು ನಿಮ್ಮ ಅಮ್ಮನ್ ಕೇಳ್ದೆ. ಅತ್ತೆ ಸೊಸೆಯರ ವಿಷಯ ನಿಮಗೇನಕ್ಕೆ ರೀ? ನೀವು ನಿನ್ ಮಗ ಸೇರ್ಕೊಂಡು ಈ ದಿನ ಅಡ್ಗೆ ಮಾಡ್ಕೊಂಡು ತಿನ್ನಿ, ಹೇಗೂ ಸೊಸೆ ಅನ್ನ ಮಾಡಿದಳಲ್ಲ ಅಂತ ಹೇಳಿ ಹೊರಟೋದ್ಲು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಸ್ಟವ್ ಮೇಲೆ ಇಟ್ಟ ಪಾತ್ರೆಯ ವಿಷಯ ಮರ್ತೋಗುತ್ತಾರೆ. ಆ ಬಾಂಡ್ಲಿ ಎಲ್ಲ ಕಪ್ಪಾಗಿ ಬದಲಾಗಿ ಹೋಗುತ್ತೆ. ಅವರಿಬ್ಬರಿಗೂ ಕೆಮ್ಮು ಬರುವುದಕ್ಕೆ ಶುರುವಾಗುತ್ತೆ. ಆಗ ಆ ಇಬ್ಬರು ಆ ಬಾಂಡ್ಲಿ ಕಡೆಗೆ ನೋಡುತ್ತಾರೆ. ಅದು ಸ್ವಲ್ಪ ಕಪ್ಪಾಗಿ ಹೋಗಿದ್ದರಿಂದ ಗಾಬರಿಯಾಗುತ್ತಾ ಆ ಪಾತ್ರೆಯನ್ನ ಕೈನಿಂದ ಹಿಡಿದುಕೊಳ್ಳುತ್ತಾನೆ ರಮೇಶ್. ಅಷ್ಟೇ, ಅವನು ಎರಡು ಕೈ ಸುಟ್ಟು ಹೋಗುತ್ತೆ, ಕೆಂಪಾಗಿ ಮುದ್ರಿ ಹೋಗುತ್ತೆ. ಅಯ್ಯೋ ಅಪ್ಪ, ನನ್ ಕೈಗಳು ಸುಟ್ಟಾಯ್ತು, ಉರಿ ಉರಿ, ಈ ಉರಿನ ತಡ್ಕೊಳ್ಳಲಾರ್ದೆ ಹೋಗ್ತಾ ಇದ್ದೀನಿ, ಏನಾದ್ರೂ ಮಾಡಪ್ಪ ಎಂದು ಅರ್ಚುತ್ತಾ ಇರುವ ರಮೇಶ್ನನ್ನು ಕರೆದುಕೊಂಡು ಹಾಲ್ಗೆ ಬರ್ತಾನೆ. ರಮೇಶ್ ಸೋಫಾದಲ್ಲಿ ಕೂತ್ಕೋತಾನೆ. ಪ್ರಸಾದ್ ಹೋಗಿ ಐಸ್ ಕ್ಯೂಬ್ಸ್ ಅನ್ನು ಒಂದು ಬೌಲ್ ನಲ್ಲಿ ಹಾಕಿಕೊಂಡು ಬಂದು ರಮೇಶನ ಮುಂದೆ ಇಡ್ತಾನೆ. ಇನ್ನು ರಮೇಶ್ ತಡ ಮಾಡದೆ ತನ್ನ ಕೈಗಳನ್ನು ಆ ಬೌಲಲ್ಲಿ ಇಡ್ತಾನೆ. ತಣ್ಣಗಿರುತ್ತೆ. ರಮೇಶ್ ಉರಿಯನ್ನು ನೋವನ್ನು ಮರೆತು ಹೋಗುತ್ತಾನೆ. ಇನ್ನು ಮತ್ತೊಂದು ಕಡೆ ಅತ್ತೆ ಸೊಸೆಯರು ಬ್ಯೂಟಿ ಪಾರ್ಲರ್ ಶಾಪ್ ಹತ್ರಕ್ಕೆ ಬರ್ತಾರೆ. ಇಬ್ಬರು ಹೆಂಗಸರು ಕೊಡೆ ಹಿಡಿದುಕೊಂಡು ಶಾಪ್ ಮುಂದೆ ಆಗಲೇ ನಿಂತಿರ್ತಾರೆ. ಅವರನ್ನು ನೋಡಿ Anamika ಅಮ್ಮಯ್ಯ ಅಂತ ಉಸಿರೆಳೆದುಕೊಳ್ತಾಳೆ. ಇಷ್ಟು ತಡವಾದ್ರೆ ಹೇಗೆ Anamika? ಆಗಿನಿಂದ ನಿಂಗೆ ಫೋನ್ ಮಾಡ್ತಾನೆ ಇದೀವಿ, ಫೋನ್ ಯಾಕೆ ಲಿಫ್ಟ್ ಮಾಡ್ತಾ ಇಲ್ಲ? ಅದಾ, ನನ್ ಫೋನು ಬ್ಯಾಗಲ್ಲಿದೆ, ಮಳೆ ಸೌಂಡ್ಗೆ ಫೋನ್ ರಿಂಗು ಕೇಳಿಸ್ಲಿಲ್ಲ ಬಿಡಿ, ಅದಕ್ಕೆ ಲಿಫ್ಟ್ ಮಾಡಿಲ್ಲ. ಹೇಗೂ ಬಂದಿದ್ದೀನಲ್ಲ, ಇಲ್ಲಿ ನೋಡಿ, ಈಗ್ಲೇ ಶಾಪ್ ತೆಗಿತೀನಿ, ನೀವು ಕೇಳಿದ್ದು ನಿಮಗೆ ಮಾಡ್ತೀನಿ, ಸ್ವಲ್ಪ ಸಹನೆಯಿಂದಿರಿ. ಓಕೆ Anamika, ಅರ್ಧ ಗಂಟೆಯಿಂದ ಎದುರು ನೋಡ್ತಾ ಇದ್ದೀವಿ, ಇನ್ನು ಸ್ವಲ್ಪ ಹೊತ್ತು ನೋಡಲಾರೆವಾ?
ನೋಡ್ತೀವಿ Anamika, ನೀನು ಇನ್ನು ಲೇಟ್ ಮಾಡದೆ ಬೇಗನೆ ಶಾಪ್ ತೆಗಿ. ಇಲ್ನೋಡು, ಈಗ್ಲೇ ತೆಗಿತಾ ಇದ್ದೀನಿ ಎಂದು ಹೇಳುತ್ತಾ ಇದ್ದರೆ ಶಾರದಾ ಅಲ್ಲಿರುವ ಹೆಂಗಸರನ್ನು ನೋಡಿ, ಏನಮ್ಮ ಇಷ್ಟು ಮಳೆನಲ್ಲಿ ಕೂಡ ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೀರೆ, ಮೇಕಪ್ ಅಷ್ಟು ಅಗತ್ಯನಾ? ನಿಮಗೆ ಅಗತ್ಯವಿಲ್ಲದಿರ್ಬೋದು ಆಂಟಿ, ನಮಗೆ ಮಾತ್ರ ಖಚಿತವಾಗಿ ಬೇಕು. ಆದ್ರೂ ಇಷ್ಟು ಮಳೆನಲ್ಲಿ ಕೂಡ ನಾವು ಬ್ಯೂಟಿ ಪಾರ್ಲರ್ಗೆ ಬಂದಿವಿ ಅಂದ್ರೆ ನಿಮಗೆ ಅರ್ಥವಾಗ್ಬೇಕಲ್ಲ. ತುಂಬಾ ಅರ್ಥವಾಯ್ತು ಅಮ್ಮಂದ್ರೆ, ನೀವು ಜಾಬ್ ಮಾಡುವ ಹುಡುಗಿಯರಂತ. ಆದ್ರೂ ಬರ್ತಾ ಇರುವ ಸಂಪಾದನೆ ಎಲ್ಲ ಹೀಗೆ ಪಾರ್ಲರ್ಗೆ ಹಾಕಿದ್ರೆ ನೀವ್ ಹೇಗೆ ಬದುಕ್ತೀರಾ? ಅದೆಲ್ಲ ನಿಮ್ಗೇನು ಆಂಟಿ? Anamika, ಈಗ ನೀನು ಶಾಪ್ ತೆಗಿತೀಯಾ ಇಲ್ವಾ? ಮೊದಲು ಅದ್ ಹೇಳು. ಇಲ್ನೋಡಿ, ಈಗ್ಲೇ ತೆಗಿತಾ ಇದ್ದೀನಿ, ಅತ್ತೆ ಸ್ವಲ್ಪ ಸಹಾಯ ಮಾಡಿ ಎಂದು ಅತ್ತೆ ಸೊಸೆಯರು ಶಾಪ್ನ ಶಟರ್ನ ಮೇಲಕ್ಕೆ ಎತ್ತುತ್ತಾರೆ. ಅಷ್ಟೇ, ಶಾಪ್ ಒಳಗಡೆ ಎಲ್ಲ ನೀರೇ ಇರುತ್ತೆ. ಅತ್ತೆ ಸೊಸೆಯರು ಆ ನೀರನ್ನ ನೋಡಿ ಶಾಕ್ ಆಗ್ತಾರೆ. ಏನೇ ಸೊಸೆ, ಹೀಗೆ ಬಂದಿದೆ ಏನೋ ನೀರು ಒಳಗಡೆಗೆ? ನನಗೇನು ಅರ್ಥವಾಗ್ತಿಲ್ಲ ಅತ್ತೆ, ಇಷ್ಟೆಲ್ಲ ನೀರು ಶಾಪ್ ಒಳಗೆ ಬಂದಿದೆ ಅಂದ್ರೆ ಮಳೆಯಲ್ಲಿ ಚೆನ್ನಾಗಿ ಬೀಳ್ತಾ ಇದೆ ಅನ್ನೋ ಮಾತು. ಅನ್ನೋ ಮಾತಲ್ಲ Anamika, ಇರೋ ಮಾತೇ ಅದು. ಮೊದಲು ಡೋರ್ ಓಪನ್ ಮಾಡು, ಮೊದಲು ನಾನು ಹೋಗಿ ಕೂತ್ಕೋತೀನಿ, ಸುಜನಾ ಹೊರಗೆ ನಿಂತ್ಕೋತಾಳೆ. ಹಾಗೆ ಅಮೃತ, ನಿನ್ನ ಮೇಕಪ್ ಆದ್ಮೇಲೆ ನಾನು ಹಾಕೋತೀನಿ ಬಿಡು, ಆಗ ನೀನು ಹೊರಗಡೆ ನಿಂತ್ಕೋ, ನನ್ನ ಮೇಕಪ್ ಆದ್ಮೇಲೆ ಇಬ್ರು ಸರಿ ಹೋಗೋಣ. ಸರಿ ಸುಜನಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ Anamika ಡೋರ್ ಓಪನ್ ಮಾಡ್ತಾಳೆ. ಒಳಗಡೆಗೆ ಹೋಗಿ ಲೈಟ್ಸ್ ಆನ್ ಮಾಡ್ತಾಳೆ. ಇನ್ನು ಅಮೃತ ಬಂದು ಮೇಕಪ್ ಕುರ್ಚಿಯಲ್ಲಿ ಕೂತ್ಕೋತಾಳೆ. Anamika ಅವಳಿಗೆ ಮೇಕಪ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಸರಿ ಕಣೆ ಸೊಸೆ, ಇನ್ ನಾನು ಮನೆಗೆ ಹೊರಟೋಗ್ತಾ ಇದ್ದೀನಿ ಹೊರತು ನೀನು ಮೇಕಪ್ ಹಾಕಿದ್ಮೇಲೆ ಬಂದ್ಬಿಡು. ಸ್ವಲ್ಪ ಇರಿಯತ್ತೆ, ಇಬ್ರೇ ಇದ್ದಾರಲ್ಲ, ಚಕಚಕ ಮಾಡ್ಬಿಡ್ತೀನಿ, ನಾವಿಬ್ರು ಸೇರಿ ಮನೆಗೆ ಹೋಗೋಣ. ಅಲ್ಲಿವರೆಗೂ ನಾನೇನ್ ಮಾಡ್ಲಿ ಸೊಸೆ? ಅಲ್ಲಿ ನೋಡಿ ಅತ್ತೆ, ಶಾಪ್ ಅಲ್ಲಿ ಆ ಮೂಲೆಯಲ್ಲಿ ನೀರಿನಲ್ಲಿ ತೇಲಾಡ್ತಾ ಇರೋ ಬಕೆಟ್ ಅಲ್ಲಿ ಶಾಪ್ ಅಲ್ಲಿರುವ ನೀರೆಲ್ಲ ಎತ್ತಿ ಹೊರಗಡೆ ಹಾಕಿ ಅತ್ತೆ. ಹೊರಗ್ನಿಂದ ಅಲ್ವನೇ ಸೊಸೆ ಒಳಗಡೆಗೆ ಬರ್ತಾ ಇರೋದು ನೀರು, ಮತ್ತೆ ಹೊರಗೆ ಹೋದ್ರೆ ಹೇಗೆ ಹೇಳು? ಹೊರಗೆ ಅಂದ್ರೆ ಅತ್ತೆ, ನಮ್ಮ ಶಾಪ್ ಮುಂದೆ ಅಲ್ಲ, ಸ್ವಲ್ಪ ದೂರ ಹೋದ್ರೆ ಮ್ಯಾನ್ ಹೋಲ್ ಇರುತ್ತೆ, ಅಲ್ಲಿ ಸುರಿದು ಬನ್ನಿ. ಇಲ್ಲ ಅಂದ್ರೆ ಆ ಮ್ಯಾನ್ ಹೋಲ್ ಹತ್ರ ಕಸಗಳು ತುಂಬಿಕೊಂಡಿರುತ್ತೆ, ಹೋಗಿ ಕ್ಲೀನ್ ಮಾಡಿ. ಆಗ ನೀರು ನಮ್ ಶಾಪ್ ಒಳಗೆ ಬರೋದಿಲ್ಲ. ಆ ನಂತರ ಶಾಪ್ ಅಲ್ಲಿರುವ ನೀರನ್ನೆತ್ತಿ ನಮ್ಮ ಶಾಪ್ನ ಹೊರಗೆ ಹಾಕ್ಬೋದು. ಏನಂತೀರತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ಇನ್ನೇನು ಮಾತನಾಡದೆ ಹೋಗುತ್ತಾಳೆ. ಆಗ ತನ್ನಲ್ಲಿ ತಾನು ಹೀಗನ್ಕೋತಾಳೆ, ಎಷ್ಟು ಚೆನ್ನಾಗಿ ಮನೆ ಹತ್ರ ಇದ್ದು ಮಗನಿಗೆ ಅವರಿಗೆ ಚೆನ್ನಾಗಿ ಅಡಿಗೆ ಮಾಡಿ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಸೊಸೆ ಮಾತಿನ ಮೇಲೆ ನಂಬಿಕೆ ಇಲ್ಲದೆ ಮಳೆನಲ್ಲಿ ನಮ್ಮ ಸೊಸೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಅಂತ ಇಷ್ಟು ದೂರ ಬಂದ್ರೆ ನನ್ನ ಬದುಕು ಇಷ್ಟು ದಾರುಣವಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಇದ್ದರೆ Anamika ಅಮೃತಳಿಗೆ ಮೇಕಪ್ ಹಾಕ್ತಾ ಹೀಗಂತಾಳೆ, ಶುರು ಮಾಡಿಯತ್ತೆ, ನಾನು ಇವರಿಗೆ ಮೇಕಪ್ ಕಂಪ್ಲೀಟ್ ಮಾಡ್ತೀನಿ, ಇಷ್ಟೊಳಗೆ ನೀವು ನೀರನ್ನು ಎತ್ತು ಹೊರಗೆ ಹಾಕಿ ಆ ಕೆಲಸ ಪೂರ್ತಿ ಮಾಡ್ಬಿಡಿ.
ಸರಿ ಕಣೆ ಸೊಸೆ, ಮೊದಲು ಹೋಗಿ ಮ್ಯಾನ್ ಹೋಲ್ ಕ್ಲೀನ್ ಮಾಡಿ ಬರ್ತೀನಿ. ಆ ನಂತರ ಶಾಪಲ್ಲಿರುವ ನೀರನ್ನು ಎತ್ತಿ ಹೊರಗೆ ಸುರಿತೀನಿ, ಸರಿನಾ ಎಂದು ಕೋಪದಿಂದ అయిಷ್ಟದಿಂದ ಶಾರದಾ ಮ್ಯಾನ್ ಹೋಲ್ ಹತ್ರಕ್ಕೆ ಬರ್ತಾಳೆ. ಅಲ್ಲಿರುವ ಕಸಗಳನ್ನು ಕ್ಲೀನ್ ಮಾಡ್ತಾ ಇರುತ್ತಾಳೆ. ಆ ನಂತರ ಶಾಪ್ ಹತ್ರಕ್ಕೆ ಬಂದು ಶಾಪಲ್ಲಿರುವ ವಾಟರ್ ಅನ್ನು ಎತ್ತಿ ಹೊರಗೆ ಹಾಕ್ತಾ ಇರ್ತಾಳೆ. ಸೊಸೆ Anamika ಮೇಕಪ್ ಮಾಡ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಸಮಯ ಕಳೆದ ನಂತರ ಅತ್ತೆ ಸೊಸೆಯರು ತಿರುಗಿ ಕೊಡೆ ಹಿಡಿದುಕೊಂಡು ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.